ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ: ಮಂಡ್ಯ ಸಿಟಿ ಕೋ ಆಪರೇಟಿವ್ ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ನೇ ಸಾಲಿನ ಸರ್ವ ಸದಸ್ಯರ ಸಭೆ ನಗರದ ರೈತರ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ರೈತ ಸಭಾಂಗಣದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಸಿ.ಸುಂದರ್‌ರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ನಂತರ ಮಾತನಾಡಿದ ಅವರು, ಮಂಡ್ಯ ಸಿಟಿ ಕೋ ಆಪರೇಟಿವ್ ಬ್ಯಾಂಕಿನ ವ್ಯವಹಾರವು ಪೂರ್ತಿ ಗಣಕೀಕೃತವಾಗಿದೆ ಎಂದರು. ಎರಡು ಸಾವಿರದ ಇಪ್ಪತ್ನಾಲ್ಕು ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ, ಅಂತಿಮ ಪದವಿ ಪರೀಕ್ಷೆಯಲ್ಲಿ ಶೇಕಡಾ ಎಂಬತ್ತೈದು ಹಾಗೂ ಅದಕ್ಕಿಂತ ಅಧಿಕ ಅಂಕಗಳಿಸಿ ಉತ್ತೀರ್ಣರಾದ, ಕ್ರೀಡೆಯಲ್ಲಿ ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಪಡೆದ ಸದಸ್ಯರ ಮಕ್ಕಳಿಗೆ ಪ್ರೋತ್ಸಾಹ ಧನ ನೀಡಿ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು ಎಂದರು.
ಕಾಣಬೇಕಾಗಿದ್ದು, ಇನ್ನು ಮುಂದು ಮುಂದುವರೆಯಾದರೂ ನಾವು ಮತ್ತು ಬ್ಯಾಂಕಿನ ಸದಸ್ಯರುಗಳು ಕೈಜೋಡಿಸಿ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ನಿಮ್ಮ ಸ- ಸಹಕಾರ ಅಗತ್ಯವೆಂದು ಬಯಸುತ್ತಾ, ತಮ್ಮ ಮತ್ತೊಮ್ಮೆ ತಮ್ಮೆಲ್ಲರೂ ಕೇಳಿಕೊಳ್ಳುವುದಂತೆ ಎಲ್ಲ ಮಾನ್ಯ ಸದಸ್ಯರುಗಳು ನಮ್ಮ ಬ್ಯಾಂಕಿಗೆ ಬರಬೇಕು, ಬ್ಯಾಂಕಿನ ಸಾಲ ಸೌಲಭ್ಯ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು ಹಾಗೂ ಎಲ್ಲ ಸಾಲ ಪಡೆದು ಸದಸ್ಯರುಗಳಿಗೆ ವಾಯ್ದೆಗೆ ಸರಿಯಾಗಿ ಸಾಲವನ್ನು ಮರುಪಾವತಿ ಮಾಡಿ ಬ್ಯಾಂಕಿನ ಅಭಿವೃದ್ಧಿಗೆ ಸಹಭಾಗಿಗಳಾಗಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಆಡಳಿತ ಮಂಡಳಿ ಹಾಗೂ ನೌಕರ ವರ್ಗದವರಿಗೆ ಸದಾ ಸಿದ್ಧವಾಗಿರುವುದೆಂದು ತಿಳಿಸಲು ಬಯಸುತ್ತೇವೆ. ಹಾಗೂ ಬ್ಯಾಂಕಿನ ಅಭಿವೃದ್ಧಿಗೆ ಸೂಕ್ತ ಸಹಕಾರ ನೀಡುತ್ತಾ ಬಂದಿರುವ ಭಾರತೀಯ ರಿಸರ್ವ್ ಬ್ಯಾಂಕ್ ಅಧಿಕಾರಿಗಳಿಗೂ ಹಾಗೂ ಸಹಕಾರ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಶಾಸನಬದ್ಧ ಲೆಕ್ಕ ಪರಿಶೋಧಕರಿಗೂ, ಆಂತರಿಕ ಲೆಕ್ಕ ಪರಿಶೋಧಕರಿಗೂ ಹಾಗೂ ಹಾಗೂ ಬ್ಯಾಂಕಿನ ಬ್ಯಾಂಕಿಗೆ ಸೂಕ್ತ ಮಾರ್ಗದರ್ಶನ ನೀಡುತ್ತಾ ಬಂದಿರುವ ಕರ್ನಾಟಕ ರಾಜ್ಯ ಪಟ್ಟಣ ಸಹಕಾರ ಬ್ಯಾಂಕುಗಳ ಮಹಾಮಂಡಳ ಬೆಂಗಳೂರು ಇ- ಇವರಿಗೂ ಹಾಗೂ ಅಧ್ಯಕ್ಷರು, ಆಡಳಿತ ಮಂಡಳಿಗೂ ಹಾಗೂ ನಾವು ವ್ಯವ- ವ್ಯವಹರಿಸುತ್ತಿರುವ ಇತರ ಬ್ಯಾಂಕುಗಳ ಅಧಿಕಾರಿಗಳಿಗೂ ಮತ್ತು ಎಲ್ಲ ಸದಸ್ಯರುಗಳು ನಮ್ಮ ಆತ್ಮೀಯತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿ.
ಮಧ್ಯಾಹ್ನದ ಮೇಲೆ ಬ್ಯಾಂಕ್ ಮ್ಯಾನೇಜರ್ ಇರೋದಿಲ್ಲ, ಗಿರಾಕಿಗಳು ಹುಡುಕೊಂಡು ಹೋಗ್ತಾರೆ. ನಮ್ಮ ಮ್ಯಾನೇಜರು ಕೊನೆ ಪಕ್ಷ ವಾರಕ್ಕೆ ಎರಡು ದಿವಸನಾದ್ರೂ ವರ್ತಕರನ್ನ ಭೇಟಿ ಮಾಡಿ, ಅಂಗಡಿಗಳಿಗೆ ಹೋಗಿ ಭೇಟಿ ಮಾಡಿ, ಸದಸ್ಯರಾಗಿ ಡಿಪಾಸಿಟ್ ಮಾಡಿ, ವ್ಯವಹಾರ ಮಾಡಿ ಅಂತ ಕೇಳಬೇಕು. ಒಬ್ಬರು ಮಾಡ್ತಾ ಇಲ್ಲ ಇದನ್ನು. ಸುಮ್ಮನೆ ಹಾಕ್ಬಿಡೋದು, ನಾವು ಇಂತಿಂಥದ್ದು ಮಾಡ್ತೀವಿ, ಇಂತಿಂಥದ್ದು ಮಾಡ್ತೀವಿ ಅಂತ, ಅದು ಪ್ರಯೋಜನಕ್ಕೆ ಬರೋದಿಲ್ಲ. ದಯವಿಟ್ಟು ಬರೀ ಪ್ರಿಂಟ್ ಮಾಡೋ ಬದಲು ನೀವು ತೋರಿಸ್ಕೊಡಿ ದಯವಿಟ್ಟು. ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ನಿಂತ್ಕೊಂಡು ಮಾತಾಡ್ತೀನಿ ನಾನು.
ಮಾತಾಡಿ ಸರ್.
ಆದರೆ ಎಲ್ಲ ನಾವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಆ ರೀತಿ ನಡೀತಾ ಇಲ್ಲ. ಬರೀ ಮೀಟಿಂಗ್ ಮಾಡ್ಕೊಂಡು ಈಗ ಹೋದ ಸಾರಿ ಆರು ಆರು ಮೀಟಿಂಗ್ ಮಾಡಿದ್ದಾರೆ. ಆರು ಮೀಟಿಂಗ್ ಠೇವಣಿ ಸಾಲ ಕೊಡೋದು ಅಂತ ನಾಲ್ಕು ಮೀಟಿಂಗ್ ಮಾಡಿದ್ದಾರೆ, ನಾಲ್ಕು ಮಾಡಿದ್ದಾರೆ ಅಷ್ಟೇ ಅಂತ ಕಾಣುತ್ತೆ. ಅಷ್ಟೇ ಮಾಡಿದ್ದಾರೆ, ಪ್ರಯೋಜನ ಏನು? ಸಿ ಪ್ರತಿಯೊಂದು ಮೀಟಿಂಗ್ಗಳನ್ನು ಮಾಡಿ ಸಾಲ ಕೊಡೋದಕ್ಕೆ ಡೈರೆಕ್ಟರ್ಗಳು ಜವಾಬ್ದಾರ ಆಗಬೇಕು. ಹಿಂದೆ ಎಲ್ಲ ಏನಿತ್ತು ಅಂದರೆ, ಯಾರು ಸಾಲ ಕೇಳ್ಕೊ ಬಂದರೆ ಇಬ್ಬರು ಡೈರೆಕ್ಟರ್ ಸಾಲ ಸೈನ್ ಮಾಡ್ಕೊಡ್ತಾ ಇದ್ರು, ಕೊಡಿ ಇವರಿಗೆ ನಾನು ಜವಾಬ್ದಾರಿ ತಗೋತೀನಿ ಅಂತ. ಅದಿಲ್ಲ ಈಗ.
ಇನ್ಕ್ಲೂಡ್ ಮಾಡ್ತಾ ಇನ್ಕ್ಲೂಡ್ ಮಾಡಿ ಜನರಿಗೂ ಕೂಡ ನಾವು ಸಾಲವನ್ನು ಅತಿ ಹೆಚ್ಚು ಕೊಡುವಂತದ್ದನ್ನ ನಾವು ಅಳವಡಿಸ್ತೀವಿ. ಆಗ ಆಗ ಎ ಟಿ ಗೆ ಪರ್ಮಿಷನ್ ಸಿಗುತ್ತೆ. ಈಗ ನಾವು ಇರ್ತಕ್ಕಂಥದ್ದು.
ಇವೆಲ್ಲ
ಸಬ್ಜೆಕ್ಟ್ ಬರ್ಲಿ, ಸಬ್ಜೆಕ್ಟ್ ಬರ್ಲಿ, ಮುಂದುವರಿರಿ.
ಇರಿ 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 ಇರಿ.
ಸಬ್ಜೆಕ್ಟ್ ಬಂದ್ಮೇಲೆ ಮಾತಾಡಿ. ಇರೋದ್ ಬೇಡ, ಸಬ್ಜೆಕ್ಟ್ ಬಂದಾಗ ಮಾತಾಡಿ.
ಅಲ್ಲ, ಇದೊಂದು ವಿಚಾರ ಕೇಳ್ಬಿಟ್ಟು ಹೊಟ್ಟೋಗ್ಬಿಡ್ತೀನಿ ನಾನು.
ನಿಮ್ ಇರಿ, ಸಬ್ಜೆಕ್ಟ್ ಬಂದಾಗ ಮಾತಾಡಿ.
ಸರ್, ಬ್ಯಾಂಕಿನ ವ್ಯವಹಾರ ಹೆಚ್ಚಿಸುವಂತ ದೃಷ್ಟಿಲಿ ನೀವು ನೀವು ಹಾಕೊಂಡಿರೋ ಪ್ಲಾನ್ ಸರಿ, ನೀವು ಒಳ್ಳೆ ಪ್ಲಾನ್ ಹಾಕಿದ್ದೀರಿ. ಆದ್ರೆ ಏ ಸರ್, ಒಂದು ನಿಮಿಷ. ನಮ್ಮ ಬ್ಯಾಂಕು ಮೂವತ್ತೊಂಬತ್ತು ವರ್ಷ ಆಗಿ ನಲವತ್ತನೇ ವರ್ಷ ತಿರುಮಲಾಚಾರ್ಯರು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.